ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಇದ್ದಂತ ಎರಡು ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಭಾನುವಾರದ ವಿಡಿಯೋದಲ್ಲಿ ಗುರುವಾರ ಅಂದ್ರೆ ಇಪ್ಪತ್ತಾರನೇ ತಾರೀಕು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಡೇ ಆಗಿರುತ್ತೆ. ಅವತ್ತು ನೀವು ಬರುವಂತ ನ್ಯೂಸ್ಗಳ ಮೇಲೆ ಗಮನ ಇಡಬೇಕಾಗುತ್ತೆ ಅಂತ ಕವರ್ ಮಾಡಿದ್ದೆ. ಗೊತ್ತಿಲ್ಲ ಎಷ್ಟು ಜನರಿಗೆ ನೆನಪಿದೆಯೋ ಅಂತ. ಇವತ್ತು ಯು ಎಸ್ ಇಂದ ಇಂಪಾರ್ಟೆಂಟ್ ಆಗಿರುವಂತ ಎರಡು ಡೇಟಾ ರಿಲೀಸ್ ಆಗೋದಿತ್ತು. ಎರಡು ಡೇಟಾ ರಿಲೀಸ್ ಆಗಿದೆ. ಅದ್ರ ಜೊತೆ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೂಡ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ, ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ಈ ವೀಕೆಂಡ್ ಅಲ್ಲಿ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತ ಹಾಗೂ ಇಂಟ್ರೆಸ್ಟಿಂಗ್ ಟಾಪಿಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಇದರ ಲಿಂಕ್ ಇರುತ್ತೆ. ನಂತರ ನಾವು ಈ ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದು ಸೆಕ್ಟರ್ ನ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಅಮೆರಿಕದಿಂದ ಬರಬೇಕಾಗಿದ್ದಂತ ನ್ಯೂಸ್ ಗಳನ್ನ ನೋಡ್ಕೊಂಡು ಆ ನಂತರ ಇಂಡಿವಿಜುವಲ್ ಸೆಕ್ಟರ್ಗೆ ಹೋಗೋಣ. ಅಮೆರಿಕದಿಂದ ಬರಬೇಕಾಗಿದ್ದಂತ ನ್ಯೂಸ್ ಅಂತಂದ್ರೆ ಅದು ಜಿ ಡಿ ಪಿ ಡೇಟಾ. ಜೊತೆಗೆ ಇವತ್ತು ಗುರುವಾರ ಆಗಿದ್ರಿಂದ ಗುರುವಾರ ವೀಕ್ಲಿ Jobless Claims Data ಕೂಡ ರಿಲೀಸ್ ಆಗುತ್ತೆ. ಈ ಎರಡು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಈಗಾಗಲೇ ನಾನು ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕೆಂದ್ರೆ ನಿನ್ನೆ ಸಾರಿ ಮೊನ್ನೆ ತಾನೇ ರಿಸೆಷನ್ ಬಗ್ಗೆ ಒಂದು ವಿಡಿಯೋನ ಕವರ್ ಮಾಡಿದ್ದೆ. ಸೊ ಈ ವಿಡಿಯೋ ರಿಸೆಷನ್ ಬರುತ್ತಾ, ಮಾರ್ಕೆಟ್ ಕ್ರಾಶ್ ಆಗುತ್ತಾ ಅನ್ನೋದ್ರ ಬಗ್ಗೆ ಇದರಲ್ಲಿ ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ನಾವು ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗಿರೋದು unemployment rate and G D P growth. ಅಲ್ಲೇನಾದ್ರೂ slow down ಅಥವಾ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಆಬ್ವಿಯಸ್ಲಿ ನಾವು ರಿಸೆಷನ್ ಗೆ ಹತ್ರ ಆಗ್ತೀವಿ ಅಂತಾನೆ ಹೇಳಿದ್ದೆ. ಹಾಗಾಗಿ ಈ ಎರಡು ಡೇಟಾಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನೆಕ್ಸ್ಟ್ ಒನ್ ಇಯರ್ ವರ್ಗೂ ಕೂಡ. ಬರೀ ನೆಕ್ಸ್ಟ್ ಒಂದ್ ಕ್ವಾರ್ಟರ್ ಅಥವಾ ಒಂದ್ ತಿಂಗಳು ಎರಡು ತಿಂಗಳು ಅಂತ ಏನಲ್ಲ, ನೆಕ್ಸ್ಟ್ ಒನ್ ಇಯರ್ ವರ್ಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕ್ರಿಟಿಕಲ್ ಡೇಟಾ ಅಂತಾನೆ ಹೇಳ್ಬೋದು ಇವುಗಳನ್ನ. ಯಾಕಂದ್ರೆ ಈಗಾಗಲೇ ತುಂಬಾ ಜನ ಹೇಳೋ ಪ್ರಕಾರ ನಾವು ರಿಸೆಷನ್ ಕಡೆ ಕಾಲಿಟ್ಟಿದೀವಿ ಅಂತ ಹೇಳ್ತಾರೆ. ಅದು ನಮ್ಮ ದೇಶದಲ್ಲಿ ಬರುವಂತ ರಿಸೆಷನ್ ಅಲ್ಲ, ಯು ಎಸ್ ಅಲ್ಲಿ ಬರುವಂತದ್ದು. ಯಾಕಂದ್ರೆ ನಮ್ಮ ಎಕಾನಮಿ ಸ್ಟ್ರಾಂಗ್ ಇದೆ, ಸದ್ಯದ ಮಟ್ಟಿಗೆ ವೆಲ್ ಪೊಸಿಷನ್ ಇದೆ. ಬಟ್ ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಕನ್ಸರ್ನ್ ಅಂತೂ ಇದ್ದೇ ಇದೆ. ಹಾಗಾಗಿ ಜಿ ಡಿ ಪಿ ಡೇಟಾ ತುಂಬಾನೇ ಮ್ಯಾಟರ್ ಆಗುತ್ತೆ ಇಂತಹ ಸನ್ನಿವೇಶದಲ್ಲಿ. ಹಾಗಾದ್ರೆ ಯಾವ ರೀತಿ ಇದೆ ಜಿ ಡಿ ಪಿ ಡೇಟಾ ಇವತ್ತು ರಿಲೀಸ್ ಆಗಿರುವಂತದ್ದು ಅಂತ ನಾವು ನೋಡೋದಾದ್ರೆ, ಸೊ ಗೆಳೆಯರು ನೋಡ್ಬೋದು, latest release September twenty six twenty twenty four, ಅಂದ್ರೆ ಇವತ್ತು ರಿಲೀಸ್ ಆಗಿರುವಂತಹ ಡೇಟಾ. ಫೋರ್ಕಾಸ್ಟ್ ಇತ್ತು three percent. So three percent grow ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅಥವಾ ಎಸ್ಟಿಮೇಷನ್ಸ್ ಇತ್ತು. ಬಂದಿರೋದು ನೋಡ್ಬೋದು ತ್ರೀ ಪರ್ಸೆಂಟ್. ಅಂದ್ರೆ ಎಷ್ಟು ಎಸ್ಟಿಮೇಷನ್ಸ್ ಇತ್ತೋ ಅಷ್ಟೇ ಬಂದಿದೆ. ಹಾಗೆ ನಾವು ಹಿಂದಿನ ಡೇಟಾಗಳನ್ನ ನೋಡಿದ್ರೆ ನೋಡ್ಬೋದು, ಟೂ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇತ್ತು ಹಿಂದಿನ ಕ್ವಾರ್ಟರ್, ಅಂದ್ರೆ ಕ್ಯೂ ಟೂ ನಲ್ಲಿ ಬಂದಿದ್ದು ಟೂ ಪಾಯಿಂಟ್ ಏಟ್, ಒಳ್ಳೆ ಗ್ರೋತ್ ಕಂಡು ಬಂತು. ನಂತರ ಟೂ ಪಾಯಿಂಟ್ ಏಟ್ ಎಸ್ಟಿಮೇಷನ್ಸ್ ಇತ್ತು, ತ್ರೀ ಪರ್ಸೆಂಟ್ ಬಂತು. ಈಗ ತ್ರೀ ಪರ್ಸೆಂಟ್ ಎಸ್ಟಿಮೇಷನ್ ಇತ್ತು, ತ್ರೀ ಪರ್ಸೆಂಟ್ ಬಂದಿದೆ. ಅಂದ್ರೆ ಗ್ರೋತ್ ಆಗಿದೆ. ಆಗಸ್ಟ್ ಡೇಟಾಗೆ ಕಂಪೇರ್ ಮಾಡಿದ್ರೆ ಸೇಮ್ ಇದೆ. ತ್ರೀ ಪರ್ಸೆಂಟ್ ಗ್ರೋತ್ ಖಂಡಿತ ಒಳ್ಳೆ ಗ್ರೋತ್. ನಾನೀಗಾಗಲೇ ಹಿಂದಿನ ರಿಸೆಷನ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಇನ್ ಕೇಸ್ ರಿಸೆಷನ್ ಬಂದ್ರೆ ಟೆಕ್ನಿಕಲ್ ಆಗಿ ಯಾವಾಗ ರಿಸೆಷನ್ ಅಂತಾರೆ ಅಂದ್ರೆ ಎರಡು ಕ್ವಾರ್ಟರ್ ಅಲ್ಲಿ ಇದು ಮೈನಸ್ ಇರಬೇಕು. ಮೈನಸ್ ಅಲ್ಲಿ ಎರಡು ಕ್ವಾರ್ಟರ್ ಏನಾದ್ರು ಡೇಟಾ ಬಂದ್ರೆ ಅದನ್ನ ರಿಸೆಷನ್ ಪೀರಿಯಡ್ ಅಂತಾರೆ. ಮೈನಸ್ ಏನ್ ಬಂದಿಲ್ಲ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಕೂಡ ಇಲ್ಲ. ಲಾಸ್ಟ್ ಮಂತ್ ಗೆ ಹೋಲಿಸಿದ್ರೆ ಖಂಡಿತ ಚೆನ್ನಾಗಿದೆ. ಸೊ ಲಾಸ್ಟ್ ತ್ರೀ ಮಂತ್ಸ್ ಅಲ್ಲಿ ನೀವು ನೋಡಬಹುದು. ಇಲ್ಲಿ ನಮಗೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಈ ಡೇಟಾಗೆ ಅಂತ. ಸೊ ಮೊದಲು ನಾವು Jobless Claims Data ಕೂಡ ನೋಡ್ಕೊಂಡು ನಂತರ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ತಿದೆ ಅನ್ನೋದನ್ನ ನೋಡೋಣ. ನಾನೀಗ Jobless Claims Data open ಮಾಡಿದೀನಿ. ಇದು ಕೂಡ ಡೇಟ್ ನೋಡಬಹುದು, September twenty six twenty twenty four. So forecast ಇತ್ತು ಇನ್ನೂರ ಇಪ್ಪತ್ನಾಲ್ಕು ಕೆ, ಅಂದ್ರೆ ಎರಡ್ ಲಕ್ಷದ ಇಪ್ಪತ್ನಾಲ್ಕು ಸಾವಿರ Jobless Claims ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಂದಿರೋದು ಇನ್ನೂರ ಹದಿನೆಂಟು ಕೆ, ಅಂದ್ರೆ ಎರಡ್ ಲಕ್ಷದ ಹದಿನೆಂಟು ಸಾವಿರ. ಸೊ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆನೆ ಬಂದಿದೆ. ಖಂಡಿತ ಇದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ. ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ, ಬಿಗ್ ಚೇಂಜಸ್ ಆಗಿಲ್ಲ. ಹಾಗೆ ಇಲ್ಲಿ ನೋಡಬಹುದು, ಲಾಸ್ಟ್ ನಾಲ್ಕು ವಾರದ ಅಥವಾ ಐದು ವಾರದ ಡೇಟಾ ಇಲ್ಲಿದೆ. ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಮಾತ್ರ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಬಂದಿತ್ತು. ಆನಂತರ ಇನ್ನೂರ ಹತ್ತೊಂಬತ್ತು ಬಂತು, ಇನ್ನೂರ ಮೂವತ್ತು ಎಸ್ಟಿಮೇಷನ್ಸ್ ಇತ್ತು. ಈಗ ಇನ್ನೂರ ಇಪ್ಪತ್ನಾಲ್ಕು ಎಸ್ಟಿಮೇಷನ್ಸ್ ಇದ್ರೆ ಇನ್ನೂರ ಹದಿನೆಂಟು ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಬೆಳವಣಿಗೆ ಅಂತಾನೆ ಹೇಳ್ಬೋದು. Jobless Claims ಕಡಿಮೆ ಆದಷ್ಟು ಎಕಾನಮಿ ಸ್ಟ್ರಾಂಗ್ ಆಗ್ತಿದೆ ಅನ್ನುವಂತ ಇಂಡಿಕೇಶನ್ ಅನ್ನ ಕೊಡುತ್ತೆ. ಯೂಶಲಿ ರಿಸೆಷನ್ ಬಂದಾಗ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. ಅನ್ಎಂಪ್ಲಾಯ್ಮೆಂಟ್ ಕಡಿಮೆ ಇದ್ರೆ ರಿಸೆಷನರಿ ಚಾನ್ಸಸ್ ಇರೋದಿಲ್ಲ. ಯಾಕಂದ್ರೆ ಜನರಿಗೆ ಕೆಲಸ ಸಿಗ್ತಿದೆ ಅಂತಂದ್ರೆ ಜನರಿಗೆ ಹಣ ಸಿಗುತ್ತೆ ಅಂತಾನೆ ಅರ್ಥ. ಹಣ ಸಿಗುತ್ತೆ ಅಂತಂದ್ರೆ ಹಣ ಖರ್ಚು ಮಾಡೇ ಮಾಡ್ತಾರೆ. ಖರ್ಚು ಮಾಡ್ತಿದ್ದಾರೆ ಅಂದ್ರೆ obviously products and services sell ಆಗುತ್ತೆ. ಸೊ ಸೆಲ್ ಆಗ್ತಿದೆ ಅಂತಂದ್ರೆ ಎಕಾನಮಿ ಗ್ರೋ ಆಗ್ತಿರುತ್ತೆ. ಎಕಾನಮಿ ಗ್ರೋ ಆದ್ರೆ ಆಬ್ವಿಯಸ್ಲಿ ರಿಸೆಷನ್ ಬರೋದಿಲ್ಲ. ಇದು ಒಂದಕ್ಕೊಂದು ಚೈನ್ ಲಿಂಕ್ಡ್. ಸೊ ಮೊದಲ ಇಂಪ್ಯಾಕ್ಟ್ ರಿಸೆಷನ್ ಅಲ್ಲಿ ಆಗೋದು ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗೋದು. ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗೋದ್ರಿಂದ ಜನರ ಕೆಲಸ ಹೋದ್ರೆ ಅವರೇನು ಬೈಯಿಂಗ್ ಸೆಲ್ಲಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅಂತ ಸಮಯದಲ್ಲಿ ಬರೀ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ ಅವುಗಳನ್ನ ಮಾತ್ರ ಬೈ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತಾರೆ ಎಲ್ಲರೂ ಕೂಡ. ಅನ್ನೆಸೆಸರಿ ಸ್ಪೆಂಡಿಂಗ್ ಅನ್ನ ಅವಾಯ್ಡ್ ಮಾಡ್ತಾರೆ because of unemployment. ಇಲ್ಲಿ ಆ ತರದ ಇಂಡಿಕೇಶನ್ ಆಸ್ ಆಫ್ now ಇಲ್ಲ. ಬಟ್ ನಾನು ಅವಾಗ್ಲೇ ಹೇಳ್ದಾಗೆ ನೆಕ್ಸ್ಟ್ ಒನ್ ಇಯರ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಅನ್ಎಂಪ್ಲಾಯ್ಮೆಂಟ್ ಆಗ್ಬೋದು ಅಥವಾ G D P growth data ಆಗ್ಬೋದು. ಈ ಎರಡನ್ನೂ ಕೂಡ ನಾವು ನೆಕ್ಸ್ಟ್ ಒನ್ ಇಯರ್ ಕ್ಲೋಸ್ ಆಗಿ ವಾಚ್ ಮಾಡಬೇಕಾಗುತ್ತೆ. ಆಸ್ ಆಫ್ now ಖಂಡಿತ ಎರಡು ಕಡೆ ಪಾಸಿಟಿವ್ ನ್ಯೂಸ್ ಇದೆ. ಹಾಗಾದ್ರೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಈ ಡೇಟಾಗೆ, ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, ಡೌ ಜೋನ್ಸ್ ನೂರ ಎಪ್ಪತ್ತೆಂಟು ಪಾಯಿಂಟ್ಸ್ ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ. ನೋಡಬಹುದು ಇಲ್ಲಿ ಪ್ರೀವಿಯಸ್ ಕ್ಲೋಸಿಂಗ್ ನಲವತ್ತೊಂದು ಸಾವಿರದ ಒಂಬೈನೂರ ಹದಿನಾಲ್ಕು, ಇವತ್ತಿನ ಓಪನಿಂಗ್ ನೋಡಬಹುದು ನಲವತ್ತೆರಡು ಸಾವಿರದ ನೂರ ಹದಿಮೂರು. ಸೊ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಟ್ರೇಡ್ ಆಗ್ತಿದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ American market. As of now positive ಅಲ್ಲಿ ಟ್ರೇಡ್ ಆಗ್ತಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಒನ್ ಸೆವೆಂಟಿ ತ್ರೀ ಪಾಯಿಂಟ್ಸ್ ಅಥವಾ zero point nine six percent positive ಅಲ್ಲಿ ಟ್ರೇಡ್ ಆಗ್ತಿದೆ. ಇಲ್ಲಿ ಪ್ರೀವಿಯಸ್ ಕ್ಲೋಸಿಂಗ್ ನೋಡಬಹುದು ಹದಿನೆಂಟು ಸಾವಿರದ ಎಂಬತ್ತೆರಡು, ಇವತ್ತಿನ ಓಪನಿಂಗ್ ನೋಡಬಹುದು ಹದಿನೆಂಟು ಸಾವಿರದ ಮುನ್ನೂರ ಇಪ್ಪತ್ತೇಳು. ಇಲ್ಲೂ ಕೂಡ ಗ್ಯಾಪ್ ಅಪ್ ಓಪನಿಂಗ್ ಕಂಡು ಬಂದಿದೆ. ಯಾಕಂದ್ರೆ ಈ ಎರಡು ಡೇಟಾ ಏನ್ ಬಂದಿದಾವೆ, ಜಿ ಡಿ ಪಿ ಆಗ್ಬೋದು ಅಥವಾ Jobless Claims ಆಗ್ಬೋದು, ಎರಡು ಕೂಡ ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆನೆ ರಿಲೀಸ್ ಆಗಿದ್ವು. ಆ ನಂತರ ಮಾರ್ಕೆಟ್ ಓಪನ್ ಆಗಿರೋದು. ಹಾಗಾಗಿ ಮಾರ್ಕೆಟ್ ಕೂಡ ಈಗಾಗಲೇ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. So reaction as of now positive ಇದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದನ್ನ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ನೋಡ್ತೀವಿ. ಆಗ ಇನ್ನು ಕ್ಲಿಯರ್ ಪಿಕ್ಚರ್ ನಮಗೆ ಗೊತ್ತಾಗುತ್ತೆ, ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದು ಹಿಂಟ್ ಸಿಗುತ್ತೆ. ಇದು ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ನ್ಯೂಸ್ ಆಯ್ತು.
ಬಟ್ ಒಂದು ಸ್ಪೆಸಿಫಿಕ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ನಾವು ಬರೋದಾದ್ರೆ, ಇವತ್ತು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ಪರ್ಫಾರ್ಮೆನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ, ಗೆಳೆಯರೆ, ಅದು ಅಕ್ಸೆಂಚರ್ ಪಿ ಎಲ್ ಸಿ. ಇವತ್ತು ನೋಡಬಹುದು, ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಆಸ್ ಆಫ್ now trade ಆಗ್ತಿದೆ. ಇದು U S D, American dollars ಅಲ್ಲಿ ಇರುವಂತದ್ದು. ಮುನ್ನೂರ ಐವತ್ತೆರಡು ಯು ಎಸ್ ಡಾಲರ್ಸ್ ಪ್ರೈಸ್. ಇವತ್ತು ಹದಿನೈದು ಡಾಲರ್ ಅಪ್ ಆಗಿದೆ, ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಈ ಕಂಪನಿಯ ಪರ್ಫಾರ್ಮೆನ್ಸ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಈ ಕಂಪನಿ ನಮ್ಮ ಇಂಡಿಯನ್ I T sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಯಾಕೆ ಇಂಪ್ಯಾಕ್ಟ್ ಮಾಡುತ್ತೆ, ಯಾವ ರೀತಿ ಅಂತಂದ್ರೆ, ಕಂಪನಿಯ ರಿಸಲ್ಟ್. ಇವತ್ತು ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಸೊ ಈ ರಿಸಲ್ಟ್ ನ ನಂತರ ಈ ರೀತಿ ರಿಯಾಕ್ಷನ್ ಬಂದಿರೋದು. ಅಂದ್ರೆ ಪಾಸಿಟಿವ್ ರಿಯಾಕ್ಷನ್ ಇದೆ as of now, but closing ಯಾವ ರೀತಿ ಇರುತ್ತೆ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ ನೋಡೋದಕ್ಕೆ ಮುಂಚೆ ನಿಮಗೆ ಗೊತ್ತಿದೆ I T sector ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಲಾಸ್ಟ್ ಎರಡು ವರ್ಷದಿಂದ ಅಂತ, ಎರಡು ಅಥವಾ ಎರಡೂವರೆ ವರ್ಷದಿಂದ ಅಂತ. ಹಾಗೆ ಅಕ್ಸೆಂಚರ್ ನ ರಿಸಲ್ಟ್ ನಮ್ಮ I T sector ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ನಮ್ಮ T C S, Infosys, H C L Tech, Tech Mahindra ಇವೆಲ್ಲ ಕಂಪನಿಗಳೇನಿದಾವ, ಅವುಗಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಈ ಕಂಪನಿಯ ರಿಸಲ್ಟ್ ಚೆನ್ನಾಗಿದ್ರೆ ಅಲ್ಲೂ ಒಳ್ಳೆ ರಿಸಲ್ಟ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಸಾಕಷ್ಟು ಸಲ ನೋಡಿದ್ದೀವಿ. ಹಾಗಾಗಿ ಇವತ್ತು ಬಂದಿರುವಂತ ಕಂಪನಿಯ ರಿಸಲ್ಟ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಹೈಲೈಟ್ಸ್ ಮೂಲಕ ತಿಳ್ಕೊಳ್ಳೋದಾದ್ರೆ ನೋಡಬಹುದು, Accenture increases revenue forecast for twenty twenty five on macro tailwinds. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ರೆವಿನ್ಯೂ ಫೋರ್ಕಾಸ್ಟ್ ಸಾಕಷ್ಟು ಸಲ ನಾವು ನೋಡಿದ್ವಿ, especially may be Q four ಅಲ್ಲಿ ಅಂದ್ಕೊಳ್ತೀನಿ, ಟ್ವೆಂಟಿ ಫೋರ್ ಕ್ಯೂ ಫೋರ್ ಅಲ್ಲಿ ಟಿ ಸಿ ಎಸ್ ಈ ರೆವಿನ್ಯೂ ಫೋರ್ಕಾಸ್ಟ್ ಅನ್ನ ಕಡಿಮೆ ಮಾಡಿತ್ತು. ಅಂತ ಸಂದರ್ಭದಲ್ಲಿ ಬಿಗ್ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಅಂದ್ರೆ ಬಿಗ್ ನೆಗೆಟಿವ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಯಾಕೆಂತಂದ್ರೆ ರೆವಿನ್ಯೂ ಫೋರ್ಕಾಸ್ಟ್ ಕಡಿಮೆ ಮಾಡಿದ್ರಿಂದ. ಈಗ ಅಕ್ಸೆಂಚರ್ ವಿಚಾರದಲ್ಲಿ ನಾವು ನೋಡಿದ್ರೆ, ಇವರು ರೆವಿನ್ಯೂ ಫೋರ್ಕಾಸ್ಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಇವರು ಜಾಸ್ತಿ ಮಾಡಿದ್ದಾರೆ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ I T companies result ಏನ್ ಬರುತ್ತೆ ನೆಕ್ಸ್ಟ್ ಟೆನ್ ಫಿಫ್ಟೀನ್ ಡೇಸ್ ಅಲ್ಲಿ, ಅವುಗಳ ರೆವಿನ್ಯೂ ಫೋರ್ಕಾಸ್ಟ್ ಕೂಡ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. Because ಇದು ಕೂಡ I T sector ಅಲ್ಲೇ ಕೆಲಸ ಮಾಡುವಂತ ಕಂಪನಿ. ಇಲ್ಲಿ ಗ್ರೋತ್ ಕಂಡು ಬಂದ್ರೆ ಅಲ್ಲೂ ಕೂಡ ಗ್ರೋತ್ ಕಂಡು ಬರುವಂತ ಎಲ್ಲ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಇದು ತುಂಬಾನೇ ಮ್ಯಾಟರ್ ಆಗುತ್ತೆ. ನೋಡಬಹುದು, Accenture's revised outlook anticipates full year revenue growth for its financial year twenty twenty five to be within the range of three percent to six percent compared to its earlier projection one point five percent to two point five percent. So ಮುಂಚಿನ ಪ್ರೊಜೆಕ್ಷನ್ ನೋಡ್ಬೋದು, ಬರೀ ಒಂದೂವರೆ ಪರ್ಸೆಂಟ್ ಇಂದ ಎರಡೂವರೆ ಪರ್ಸೆಂಟ್ ವರೆಗೂ ಇತ್ತು. ಈಗ ಅದನ್ನ ತ್ರೀ ಪರ್ಸೆಂಟ್ ಇಂದ ಸಿಕ್ಸ್ ಪರ್ಸೆಂಟ್ ಮಾಡಿದ್ದಾರೆ. ಸೊ ಬಿಗ್ ಚೇಂಜಸ್ ಅಂತಾನೆ ಹೇಳ್ಬೋದು ರೆವೆನ್ಯೂ ಫೋರ್ಕಾಸ್ಟ್ ಅಕ್ಸೆಂಚರ್ ಮಾಡಿರುವಂತದ್ದು. ಯಾಕೆ ಈ ರೀತಿ ಚೇಂಜಸ್ ಅನ್ನ ಇವರು ಮಾಡಿದ್ದಾರೆ ಅಂದ್ರೆ ನೋಡ್ಬೋದು ನೀವು ಇಲ್ಲಿ, on the back of improvement in the macro economic environment and U S Fed's recent interest rate cut. Improvement environment ಅಂದ್ರೆ ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಅಲ್ಲಿ, ಹಾಗೆ ಯು ಎಸ್ ಫೆಡ್ ಇತ್ತೀಚಿನ ರೇಟ್ ಕಟ್ ನ ಕಾರಣಕ್ಕೆ ತಮ್ಮ ರೆವಿನ್ಯೂ ಫೋರ್ಕಾಸ್ಟ್ ಅನ್ನ ಇವರು ಚೇಂಜ್ ಮಾಡಿದ್ದಾರೆ. ಹಾಗೆ ಗ್ರೋತ್ ಫೋರ್ಕಾಸ್ಟ್ ನೋಡಬಹುದು, slightly lower than Wall Street estimates. ಅಂದ್ರೆ ಕಂಪನಿಯ ರಿಸಲ್ಟ್ ಏನ್ ಬಂದಿದೆ, ಆ ವಿಚಾರಕ್ಕೆ ನಾವು ಬರೋದಾದ್ರೆ, ವಾಲ್ ಸ್ಟ್ರೀಟ್ ಎಸ್ಟಿಮೇಟ್ಸ್ ಏನಿತ್ತು, ಅಂದ್ರೆ ಮಾರ್ಕೆಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಕಂಪನಿಯ.
ಪರ್ಫಾರ್ಮೆನ್ಸ್. ಬಟ್ ಸ್ಟಿಲ್ ಮಾರ್ಕೆಟ್ ಈಗಾಗಲೇ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ ಈ ಸ್ಟಾಕ್. ಹಾಗೆ ಗೈಡೆಡ್ ರೆವಿನ್ಯೂ ರೇಂಜ್ ಕೂಡ ನೋಡಬಹುದು. Full fiscal year twenty twenty five is estimated to be about sixteen point eight five to seventeen point four five billion. ನೀವು ಇಲ್ಲಿ ನೋಡಬಹುದು ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ. Revenue sixteen point four one billion dollar ಇದೆ, two point six percent up ಆಗಿದೆ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಎಸ್ಟಿಮೇಷನ್ ನೋಡಬಹುದು, sixteen point three nine billion dollar ಇತ್ತು. So sixteen point three nine ಇಂದ ಎಸ್ಟಿಮೇಷನ್ ಇದ್ದದ್ದು ಸಿಕ್ಸ್ಟೀನ್ ಪಾಯಿಂಟ್ ಫೋರ್ ಒನ್ ಇದೆ. ಅಂದ್ರೆ ರೆವಿನ್ಯೂ ನಲ್ಲಿ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ ಅಂತಾನೆ ಹೇಳ್ಬೋದು. Communications and media technology revenue, ಇದು ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್. ಇಲ್ಲಿ ನೋಡಬಹುದು, two point seven five billion dollar ಇದೆ, one point six percent up ಆಗಿದೆ ಇಯರ್ ಆನ್ ಇಯರ್. ಹಾಗೆ ಎಸ್ಟಿಮೇಷನ್ಸ್ ನೋಡಬಹುದು, two point nine one billion dollar ಇತ್ತು. So communications, media and technology revenue ನಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡೋಕ್ಕಾಗಿಲ್ಲ, but year on year up ಆಗಿದೆ ಪರ್ಫಾರ್ಮೆನ್ಸ್. ನಂತರ ಫೈನಾನ್ಷಿಯಲ್ ಸರ್ವಿಸಸ್ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಇವುಗಳ ರೆವಿನ್ಯೂ ನಲ್ಲಿ. ಅಲ್ಲಿ ನೋಡಬಹುದು, two point eight seven billion dollar ಇದೆ. ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ five point one percent down performance ಇದೆ. ಬಟ್ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಂತ ನೋಡಬಹುದು, three point zero one billion dollar ಇತ್ತು. ಅದನ್ನು ಕೂಡ ಅಚೀವ್ ಮಾಡಕ್ ಆಗಿಲ್ಲ. ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. Two point eight seven billion dollar ಬಂದಿದೆ ತ್ರೀ ಪಾಯಿಂಟ್ ಜೀರೋ ಒನ್ ಇಂದ. ಬಟ್ ಸ್ಟಿಲ್ ಸ್ಟಾಕ್ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತಿದೆ. ಅದಕ್ಕೆ ಕಾರಣನೇ ಔಟ್ಲುಕ್. ಅಂದ್ರೆ ಏನ್ ರೆವೆನ್ಯೂ ಫೋರ್ಕಾಸ್ಟ್ ಇನ್ಕ್ರೀಸ್ ಮಾಡಿದರೆ ಅದು ಪಾಸಿಟಿವ್ ಮೊಮೆಂಟಮ್ ಅನ್ನ ಸ್ಟಾಕ್ ಅಲ್ಲಿ ತಂದು ಕೊಟ್ಟಿದೆ. ಎಷ್ಟು ಮಟ್ಟಿಗೆ ನಮ್ಮ I T ಸೆಕ್ಟರ್ಗೆ ಇದು ಟ್ರಾನ್ಸ್ಫರ್ ಆಗುತ್ತೆ ಪಾಸಿಟಿವ್ ಮೊಮೆಂಟಮ್, ಅದನ್ನ ನಾವು ನಾಳೆ ನೋಡಬೇಕಾಗಿದೆ. ನೀವು ಇಲ್ಲೇ ನೋಡಬಹುದು, India impact: Accenture's performance is widely regarded as a benchmark for the Indian I T industry, providing a glimpse into expected outcomes for Indian I T companies. The second quarter of fiscal year twenty-four twenty-five earnings season commences on October ten with bellwether Tata Consultancy Services. T C S ಹತ್ತನೇ ತಾರೀಕು ರಿಸಲ್ಟ್ ಅನ್ನು ಅನೌನ್ಸ್ ಮಾಡುತ್ತೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ರಿಸಲ್ಟ್ ಜರ್ನಿ ಕ್ಯೂ ಟೂ ಅಫಿಷಿಯಲ್ ಆಗಿ. ಅಕ್ಸೆಂಚರ್ ನ ರಿಸಲ್ಟ್ ನಮ್ಮ I T sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ನಾಳೆ ಎಷ್ಟರ ಮಟ್ಟಿಗೆ I T sector ಅಲ್ಲಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಯಾವ ಕಂಪನಿಗಳ ರೆವಿನ್ಯೂ ಯು ಎಸ್ ಇಂದ ಜಾಸ್ತಿ ಬರುತ್ತೋ ಅವುಗಳಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಬೇಕಾಗುತ್ತೆ. ಸೊ ಮೆಜಾರಿಟಿ ನಮ್ಮ ನಿಫ್ಟಿ I T index ಅಲ್ಲಿರುವಂತಹ ಮೆಜಾರಿಟಿ ಕಂಪನೀಸ್ ರೆವಿನ್ಯೂ ಬರೋದೇ ಯು ಎಸ್ ಇಂದ. ನಾಳೆ ಈ ಹತ್ತು ಶೇರ್ಗಳನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು, ಯಾವ ರೀತಿ ರಿಯಾಕ್ಷನ್ ಓವರ್ ಆಲ್ ಸೆಕ್ಟರ್ ಅಲ್ಲಿ ಕಂಡು ಬರುತ್ತೆ ಅಂತ. ಹಾಗೆ ಅಕ್ಸೆಂಚರ್ ನ ಕ್ಲೋಸಿಂಗ್ ಕೂಡ ನೋಡಬೇಕಾಗುತ್ತೆ, ಯಾವ ರೀತಿ ಕ್ಲೋಸಿಂಗ್ ಕಂಡು ಬರುತ್ತೆ ಅಂತ. ಆಸ್ ಆಫ್ now ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಒಂದ್ಸಲ ರಿಫ್ರೆಶ್ ಮಾಡೋಣ, ಏನಾದ್ರು ಚೇಂಜಸ್ ಆಗಿದೆಯಾ ಅಂತ. ಸೊ ನೋಡಬಹುದು, ನಾಲ್ಕೂವರೆಯಿಂದ ಈಗ three point eight five percent ಬಂದಿದೆ. ಹಾಗಾಗಿ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಹೋಗ್ತಾ ಹೋಗ್ತಾ ಕಂಪನಿಯ ರಿಸಲ್ಟ್ ಅನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ರಿಯಾಕ್ಟ್ ಕೂಡ ಮಾಡಬಹುದು ಇನ್ವೆಸ್ಟರ್ಸ್. ಹಾಗಾಗಿ ಕ್ಲೋಸಿಂಗ್ ತುಂಬಾನೇ ಮ್ಯಾಟರ್ ಆಗುತ್ತೆ. As of now three point eight five percent positive ಅಲ್ಲಿ ಟ್ರೇಡ್ ಆಗ್ತಿದೆ. ನಾಲ್ಕೂವರೆಯಿಂದ ನಿಯರ್ಲಿ ನಾಲ್ಕು ಪರ್ಸೆಂಟ್ ಇಳಿದಿದೆ ಅಂತಾನೆ ಹೇಳ್ಬೋದು. ನಂತರ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಒನ್ ಸೆವೆಂಟಿ ಏಟ್ ಇತ್ತಾಗ್ಲಿ ಈಗ ಒನ್ ತರ್ಟಿ ತ್ರೀ ಪಾಯಿಂಟ್ಸ್ ಬಂದಿದೆ. ಇಲ್ಲೂ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಮತ್ತೆ ರಿಕವರ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಆಸ್ ಆಫ್ now ಕಾಣ್ತಾ ಇದೆ. ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನೋಡೋಣ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಕವರ್ ಮಾಡೇ ಮಾಡ್ತೀವಿ, ಆಗ ನೋಡೋಣ. ಖಂಡಿತ ಎರಡು ಕೂಡ ಪಾಸಿಟಿವ್ ಇದೆ. ಜಿ ಡಿ ಪಿ ಡೇಟಾ ಕೂಡ ಪಾಸಿಟಿವ್ ಇದೆ.
Jobless claims ಕೂಡ ಪಾಸಿಟಿವ್ ಇದೆ. ಜೊತೆಗೆ I T ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಕ್ಸೆಂಚರ್ ಇಂದ ಬಂದಿರುವಂತಹ ಕೆಲವೊಂದು ಪಾಯಿಂಟ್ಸ್ ಕೂಡ ಪಾಸಿಟಿವ್ ಇದೆ. ಬಟ್ ನೋಡೋಣ ಎಷ್ಟರ ಮಟ್ಟಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡುತ್ತೆ ಈ ಸುದ್ದಿಗಳು ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.